ಸ್ನೇಹಿತರೆ, ಮೊನ್ನೆ ಪೆಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಯಲ್ಲಿ ಭಾರತದ ಇಪ್ಪತ್ತ ಎಂಟು ಜನರು ಮರಣವನ್ನ ಅಪ್ಪಿದ್ರು. ಇದೀಗ ಪಾಕಿಸ್ತಾನದ ಹುಟ್ಟಡಗಿಸ್ಲಿಕ್ಕೆ ಭಾರತ ಯಾವ ರೀತಿಯ ಪ್ಲಾನ್ ಅನ್ನ ಮಾಡ್ತಾ ಇದೆ ಅಂತ ಹೇಳಿ ಭಾರತೀಯ ಜನರಿಗೆ ತುಂಬಾ ಕುತೂಹಲ ಇದೆ. ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಕಟ್ಟಿಹಾಕ್ಲಿಕ್ಕೆ ಐದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಅದಲ್ಲದೆ ಪಾಕಿಸ್ತಾನಕ್ಕೂ ಕೂಡ ಹಾನಿ ಆಗ್ಬೇಕು, ಅಲ್ಲಿನ ಭಯೋತ್ಪಾದಕರ ಒಂದು ತಲೆ ಉರುಳಬೇಕು ಅಂತ ಹೇಳಿ ಭಾರತದ ಜನರು ಕೂಡ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಭಾರತ ಯಾವ ನಿರ್ಧಾರವನ್ನ ಕೈಗೊಂಡಿದೆ? ಭಾರತ ಸದ್ಯ ಯುದ್ಧಾಭ್ಯಾಸವನ್ನ ಪ್ರಾರಂಭಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಭಾರತೀಯ ವಾಯುಪಡೆ ಐಎಎಫ್ ಕೇಂದ್ರ ವಲಯದಾದ್ಯಂತ ದೊಡ್ಡ ಪ್ರಮಾಣದ ಕಾರ್ಯಾಚರಣೆಯ ಕವಾಯತು ಆಕ್ರಮಣ, ಅಂದ್ರೆ ಕನ್ನಡದಲ್ಲಿ ದಾಳಿ ಅನ್ನುವ ಅರ್ಥ ಬರುತ್ತೆ, ಈ ಯುದ್ಧ ವ್ಯಾಯಾಮವನ್ನ ನಡೆಸಿದೆ. ಇನ್ನು ರಫೇಲ್ ಜೆಟ್ಗಳ ನೇತೃತ್ವದ ತನ್ನ ಮುಂಚೂಣಿಯ ಯುದ್ಧ ವಿಮಾನಗಳ ನೌಕಾಪಡೆಯ ಶಕ್ತಿಯನ್ನ ಪ್ರದರ್ಶನ ಮಾಡಿದೆ. ಇನ್ನು ಐಎಎಫ್ ಹರಿಯಾಣದ ಅಂಬಾಲ ಮತ್ತು ಪಶ್ಚಿಮ ಬಂಗಾಳದ ಹಶಿಮಾರದಲ್ಲಿ ನೆಲೆಗೊಂಡಿರುವ ಎರಡು ರಫೇಲ್ ಸ್ಕ್ವಾಡ್ರನ್ಗಳನ್ನ ನಿರ್ವಹಿಸ್ತಾ ಇದೆ. ಇನ್ನು ಈ ಅತ್ಯಾಧುನಿಕ ಮಾಡರ್ನ್ ಹಾಗೆ ಅತ್ಯಂತ ಉನ್ನತ ಮಟ್ಟದ ತಂತ್ರಜ್ಞಾನ ಹೊಂದಿರುವಂತಹ ವಿಮಾನಗಳು ನಡೆಯುತ್ತಿರುವಂತಹ ವ್ಯಾಯಾಮದ ಒಂದು ಪ್ರಮುಖ ಆಕರ್ಷಣೆಯಾಗಿ ಕಾಣಿಸ್ತಾ ಇದೆ. ಇದು ಸುಧಾರಿತ ಮಿಷನ್ ಪ್ರೊಫೈಲ್ಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಇನ್ನು ಅತ್ಯಾಧುನಿಕ ತಂತ್ರಜ್ಞಾನದ ಫೈಟರ್ ಜೆಟ್ಗಳು ನೆಲದ ಮೇಲಿನ ದಾಳಿ ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಕವಾಯತುಗಳನ್ನು ಒಳಗೊಂಡಂತಹ ಕಷ್ಟಕರವಾದ ಕಾರ್ಯಾಚರಣೆಗಳನ್ನು ನಡೆಸ್ತಾ ಇವೆ. ಇನ್ನು ಪೂರ್ವ ಭಾಗ ಸೇರಿದಂತೆ ಹಲವು ವಾಯುನೆಲೆಗಳಿಂದ ಭಾರತೀಯ ವಾಯುಪಡೆಯ ಸ್ವತ್ತುಗಳನ್ನು ಸ್ಥಳಾಂತರಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಈ ಸಮರಾಭ್ಯಾಸದ ಭಾಗವಾಗಿ ಸಮತಟ್ಟಾದ ಭೂಪ್ರದೇಶಗಳು ಮತ್ತು ಗುಡ್ಡಗಾಡು ಪ್ರದೇಶಗಳು ಸೇರಿದಂತೆ ವೈವಿಧ್ಯಮಯ ಭೂದೃಶ್ಯಗಳಿಗೆ ಅನುಗುಣವಾಗಿ ಹೆಚ್ಚಿನ ತೀವ್ರತೆಯ ನೆಲದ ದಾಳಿ ಕಾರ್ಯಾಚರಣೆಗಾಗಿ ಐಎಎಫ್ ಅಭ್ಯಾಸವನ್ನ ಮಾಡ್ತಾ ಇದೆ. ಇನ್ನು ಗಾಳಿಯಿಂದ ಗಾಳಿಗೆ ಚಿಮ್ಮುವಂತಹ ಕ್ಷಿಪಣಿಗಳು ಮತ್ತು ರಾಂಪೇಜ್ ಮತ್ತು ರಾಕ್ಸ್ನಂತಹ ದೀರ್ಘ ಶ್ರೇಣಿಯ ಒಂದು ನಿರ್ದಿಷ್ಟ ದಾಳಿ ವ್ಯವಸ್ಥೆಗಳಂತಹ ಅತ್ಯಾಧುನಿಕ ವೆಪನ್ಸ್ಗಳ ಸೇರ್ಪಡೆಯೊಂದಿಗೆ ಐಎಎಫ್ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ತನ್ನ ಕಾರ್ಯತಂತ್ರವನ್ನ ಮತ್ತಷ್ಟು ಬಲಶಾಲಿಯನ್ನಾಗಿ ಮಾಡ್ತಾ ಇದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ನಡೆದಂತಹ ಭಯೋತ್ಪಾದಕ ದಾಳಿಯ ಒಂದು ಪೈಶಾಚಿಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ನಡುವೆ ಯುದ್ಧಾಭ್ಯಾಸದ ಸಮಯವು ವಿಶೇಷವಾಗಿ ಗಮನಾರ್ಹವಾಗಿದೆ. ಇನ್ನು ಟಾಪ್ ಗನ್ಸ್ ಅಂತ ಕರೆಯಲ್ಪಡುವ ಉನ್ನತ ಐಎಎಫ್ ಪೈಲಟ್ಗಳು ಈ ಸಮರಾಭ್ಯಾಸದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇದನ್ನ ವಾಯು ಪ್ರಧಾನ ಕಚೇರಿಯಿಂದ ಅತ್ಯಂತ ನಿಕಟವಾಗಿ ಮೇಲ್ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾದ ನಂತರ ವೈಮಾನಿಕ ದಾಳಿಯ ಸಮಯದಲ್ಲಿ ಭಾರತೀಯ ವಾಯುಪಡೆ ತನ್ನ ಆಕ್ರಮಣಕಾರಿ ಸಾಮರ್ಥ್ಯವನ್ನು ಪ್ರದರ್ಶಿಸಿತು. ಅಲ್ಲಿ ಪಾಕಿಸ್ತಾನದೊಳಗೆ ನಿಖರವಾದ ದಾಳಿಗಾಗಿ ಮಿರಾಜ್ ಟೂ ತೌಸಂಡ್ ಜೆಟ್ಗಳನ್ನು ನಿಯೋಜಿಸಲಾಗಿತ್ತು. ಅಂದಿನಿಂದ ರಫೇಲ್ ಜೆಟ್ಗಳ ಸೇರ್ಪಡೆಯು ಅದರ ಕಾರ್ಯಾಚರಣೆಯ ಶ್ರೇಷ್ಠತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಒಟ್ನಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ನಡೆಯುವಂತಹ ಸಾಧ್ಯತೆ ಬಹುತೇಕ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ.
A big thunderous applause for the heritage marvelous.
A big thunderous applause for the heritage marvelous.